ನಮಸ್ಕಾರ ರೀಪ ಎಲ್ಲರಿಗೂ. ನಂಬರ್ 1 ಚಾನಲ್ ಮುಖಾಂತರ ನಿಮ್ಗೆ ಆತ್ಮೀಯವಾದ ಸ್ವಾಗತ ಬಯಸ್ತಾನೆ. ಏನು ಸುದ್ದಿ ತೊಗೊಂಬಂದನ ಅಂತೇಳಿ ಮತ್ತೆ ನೀವು ಭಾಳ ಜೋರು ಜೋರು ನೋಡಾತಿರ್ಬೇಕು. ಈಗ ಅಂಥ ಸುದ್ದಿನ ತಂದನ. ಬೆಳಗಾವಿ ಜಿಲ್ಲಾದಾಗ ಮಾಸ್ಟರ್ ಮೈಂಡ್ ಕಾಂಗ್ರೆಸ್ದು ಯಾರು ಅನ್ನೋದು ಗೊತ್ತೈತಿರಲ್ಲ ಎಲ್ಲರಿಗೂ. ಭಾಳ ಚಾಣಕ್ಯ, ಭಾಳ ಶಾಣ್ಯ, ಯಾವಾಗ ಏನು ಮಾಡ್ತಾರ ಅನ್ನೋದ ಅಂಥ ಗುಡುಗ ರಾಯಬಾಗ ಮತ್ತು ಕುಡ್ಚಿ ಕ್ಷೇತ್ರದಾಗ ಎಬ್ಸಿದ್ದು ನೋಡಿದ್ರೆ ಧೂಳು ಎದ್ದೈತಿ. ಕಾಂಗ್ರೆಸ್ ಗೆಲುವಿನ ನಗಿ ನಗಾಕತಾಳ ಅಕ್ಕ, ಭಾಳ ನಗಾಕತಾಳ, ಖುಷಿದಾಗದಾಳ. ಯಾಕಾರಿ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ ಸತೀಶ್ ಜಾರಕಿಹೊಳಿ ಚಾಣಕ್ಯ ತಂತ್ರದಿಂದ ನೇರವಾಗಿ ಬೆಂಗಳೂರಿಂದ ಟಗರ್ ಸಿದ್ದರಾಮಯ್ಯ ರಾಯಬಾಗದಾಗ ಕುಣಿತೈತಿ ಅಂದ್ರೆ ಅಲ್ಲಿ ಜನ ಎಟ್ಟು ಸೇರ್ಯಾರ ನೋಡ್ರಿ. ವಾದ ವಿವಾದ, ವಾಗ್ದಾಳಿ, ಪ್ರತಿರೋಪ, ಆರೋಪ ಎಲ್ಲ ಸವಿಸ್ತಾರವಾದ ವರದಿ ತೋರ್ಸಾಕ್ ಬಂದನ. ಅಥಣಿ ಮತ್ತು ಕಾಗವಾಡ, ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ್, ಚಿಕ್ಕೋಡಿ, ಗಣೇಶ್ ಹುಕ್ಕೇರಿ ಎಲ್ಲರ ನೇತೃತ್ವದಾಗ ಎಷ್ಟು ಚಂದ ಕಾರ್ಯಕ್ರಮ ಮಾಡ್ಯಾರ. ಅಲ್ಲಿ ಸಾವಿರಾರು ಗ್ರಾಮ ಪಂಚಾಯತಿ ಸದಸ್ಯರದಾರ. ಮತ್ತು ಭಾಳ ಅದನ್ನು ಭಾಳ ಮಹತ್ವವಾಗಿ ನೋಡ್ಕೋರಿ. ಕಾರ್ಯಕರ್ತರ್ಕಿಂತ ಗ್ರಾಮ ಪಂಚಾಯತಿ ಸದಸ್ಯರನ್ನ ಭಾಳ ಗೋಳೆ ಮಾಡ್ಯಾರ ಅಲ್ಲಿ. ಆ ಗ್ರಾಮ ಪಂಚಾಯತಿ ಸದಸ್ಯರನ್ನ ಯಾಕೆ ಗೋಳೆ ಮಾಡ್ಯಾರ ಅಂದ್ರೆ ಓಟ್ ಹಾಕಿಸ್ಬೇಕ್ರಲ್ಲ ನಾಳೆ 10 ತಾರೀಕ. ಅದರ ಸಲುವಾಗಿ ಚನ್ನರಾಜ್ ಹಟ್ಟಿಹೊಳಿ ನೇತೃತ್ವದಾಗ ಪ್ರಚಾರ ಮಾಡಕ್ಕೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಹೆಂಗೆ ಗುಡಿಗ್ಯಾರ, ಹೆಂಗೆ ಮಾತಾಡ್ಯಾರ, ಅಲ್ಲಿ ಸವಿಸ್ತಾರವಾದ ರಾಯಬಾಗ್ ಮತ್ತು ಕುಡ್ಚಿ ಮತಕ್ಷೇತ್ರದ ಜನತೆ ಹೆಂಗೆ ಕುಣದ ಕೊಪ್ಪಳಸಾಕತೈತಿ ಆ ದೃಶ್ಯ ತೋರ್ಸಾಕ ಬಂದನು. ಅದಕ್ಕಿಂತ ಮೊದಲು ನೋಡ್ರಿ, ಅಲ್ಲಿ ಯಾರ್ಯಾರು ಹಿರಿಯರ ಮತ್ತು ಅಲ್ಲಿ ವೇದಿಕೆ ಮೇಲೆ ಯಾರ್ಯಾರು ಇದ್ರ ಅನ್ನೋದು ಬೇಕಿರಲ್ಲ. ಹಿರಿಯ ಕಾಂಗ್ರೆಸ್ ಮುಖಂಡ, ಮುಂಬೈ ಕರ್ನಾಟಕ ಭಾಗದ ಅಬ್ಸರ್ವರ್ ದೇವಾನಂದ ರತ್ನಾಕರ್ ಇರ್ತಾರ್ರಿ. ಕುಡ್ಚಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಮಹೇಂದ್ರ ತಮ್ಮನವ್ರು ಇರ್ತಾರ. ಲಕ್ಷ್ಮಣ್ ಚಿಂಗಳೆ ತಾಲೂಕಾ ಅಧ್ಯಕ್ಷರಿರ್ತಾರ. ಮತ್ತು ರಾಯಬಾಗ ಟಿಕೆಟ್ ಆಕಾಂಕ್ಷಿ ಮಹಾವೀರ್ ಮೊಹಿತೆ ಇರ್ತಾರೆ. ಮಾಜಿ ಶಾಸಕ SB Ghatge, Chinchali ವಿಭಾಗದ ಮುಸ್ಲಿಂ ಮುಖಂಡ ಮತ್ತು ಕಾಂಗ್ರೆಸ್ ಪಕ್ಷದ ಸಂಯೋಜಕರಾದಂಥ ಡಾಕ್ಟರ್ ಅಬ್ಬಾಸ್ ಮುಲ್ಲಾ ಇರ್ತಾರ್ರಿ. ಮತ್ತು ವಿಶೇಷಲ್ಲಿ ನೋಡ್ರಿ, ಐವನ್ ಡಿಸೋಜಾ KPCC ವೀಕ್ಷಕರ, ಮೋಹನ್ ರಾವ್ ಠಾಕ್ರೆ ಮಾಜಿ ಮಂತ್ರಿ ಮಹಾರಾಷ್ಟ್ರ ಮತ್ತು ಅಶೋಕ ಪಟ್ಟಣ ಧುಳಗೌಡ ಪಾಟೀಲ್, ಭದ್ರಾವತಿ ಶಾಸಕ ಸಂಗಮೇಶ್ ಹಿರಗೌಡ ಪಾಟೀಲ್, ಚನ್ನರಾಜ್ ಹಟ್ಟಿಹೊಳಿ, ಗಣೇಶ್ ಹುಕ್ಕೇರಿ, ಲಕ್ಷ್ಮೀ ಹೆಬ್ಬಾಳ್ಕರ ಇವರು ಎಲ್ಲರೂ ಇರ್ತಾರೆ. ಅದ್ರಾಗ ಅಲ್ಲಿ ಚಿಕ್ಕೋಡಿ ಭಾಗದ ಒಂದು ಪರಿಶಿಷ್ಟ ಜಾತಿಯ ಮಹಿಳಾ ಅಧ್ಯಕ್ಷ ಆದಂಥ ಡಾಕ್ಟರ್ ರೋಹಿಣಿ ದೀಕ್ಷಿತು ಇರ್ತಾರೆ. ಅವರು ನೋಡ್ರಿ ಸಿದ್ದರಾಮಯ್ಯ ಜೊತೆ ಹೆಂಗೆ ಮಾತಾಡಕತ್ತಾರ. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರದು ಒಂದು ಬೃಹತ್ ಸಭಾ ಇಡ್ತಾರ. ಆ ಸಭಾದಾಗ ಎಷ್ಟು ಚಂದ ಮಾತಾಡ್ಯಾರ. ಇದರಿಂದ ಒಂದಲ್ಲ ಸತೀಶ್ ಜಾರಕಿಹೊಳಿ ಮಾಡಿದಂಥ ಪ್ಲ್ಯಾನ್ ಸಕ್ಸಸ್ ಆಗಾಕತೈತಿ ಅಂಬಲ್ರ. ಮತ್ತೆ ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಶಾಂತ ಇದ್ದ ಗುಡುಗು ಎಬ್ಬಿಸ್ತಾರ. ಆ ಟೈಪ್ ಗುಡುಗು ಎಬ್ಸ್ಯಾರ್ರಿ. ಆ ಗುಡುಗು ನೋಡಿದ್ರೆ, ಜನಸಮೂಹ ಸೇರಿದ ನೋಡಿದ್ರೆ ರಾಯಬಾಗ್ ಮತ್ತು ಕುಡ್ಚಿ ಕ್ಷೇತ್ರದಾಗ ಕಾಂಗ್ರೆಸ್ಸೋ ಕಾಂಗ್ರೆಸ್ ಆಗಿಬಿಟ್ಟೈತ್ರಿ. ಹೆಂಗೆ ಮಾತಾಡ್ಯಾರ ನೋಡ್ರಿ ಸಿದ್ದರಾಮಯ್ಯ. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ವಿಡಿಯೋ ಹಾಕೋತನ್ರಿ. ಇದನ್ನು ತೋರ್ಸುತ್ನಾಗ ಮತ್ತೊಂದು ವಿಶೇಷ ಸುದ್ದಿ ತೋರಿಸ್ಬೇಕಲ್ಲ, ಇದ ಕಡತ್ನಾಗ ನಾನು ಯಾಕೆ ಕಾಂಗ್ರೆಸ್ ಸೇರಬಾರ್ದು ಅಂತ ಹೇಳಿ ಅಶೋಕ್ ಪೂಜಾರಿನೂ ಮಾತ್ರ ಡಿ.ಕೆ. ಶಿವಕುಮಾರ್ದ ಶಾಲ ಹೊದಿಸ್ಕೊಂಡ ಕಾಂಗ್ರೆಸ್ ಸೇರಿಬಿಟ್ಟಾರ್ರಿ. ಇನ್ನು ಮತ್ತೆ ಗೋಕಾಕ್ ತಾಲೂಕು ಮತ್ತು ಬೆಳಗಾವಿ ಜಿಲ್ಲಾ ರಾಜಕಾರಣ ಮತ್ತು ಭಾಳ ರಣರಂಗ ಏರಾಕೈತಿರಲ್ಲ. ಇನ್ನು ಚಂದ್ರಾಜ ಹಟ್ಟಿ ಹೋಳಿಗೆ ಇದರಿಂದ ಬಿಗ್ ಟಾನಿಕ್ ಸಿಗ್ತೈತೆ ಅನ್ನೋದ ಜನ ಮಾತಾಡಕತ್ತಾರ. ಮಾಂತೇಶ್ ಕೌಟಿಗೆ ಮಠ ಸುಮ್ ಕೂತಿಲ್ಲ. ಲಕ್ಕಣ ಜಾರಕಿಹೊಳಿ ಅಂತೂ ಈಗಾಗಲೇ ನಾವು ಗೆದ್ದ ಬಿಟ್ಟೇವು ಅಂತೇಳಿ ಅವ್ರದ್ದು ಫಲಿತಾಂಶ ಘೋಷಣೆ ಆಗೈತೆ ಅಂತೇಳಿ ಅವರ ಮತದಾರ ಹೇಳಾಕತ್ತಾರ. ಈ ಮೂರು ವ್ಯಕ್ತಿದಾಗಿನ ಇಬ್ಬರು ಆರಿಸಿ ಬರ್ಬೇಕ್ರಲ್ಲ. ಇನ್ನು ಸಿದ್ದರಾಮಯ್ಯದ ಟಾನಿಕ್ ಏನು ನಡೀತೈತಿ? ಸಿದ್ದರಾಮಯ್ಯ ವಿಶೇಷವಾಗಿ ರಾಯಬಾಗ್ ಯಾಕೆ ಬಂದಿದ್ದಂದ್ರೆ ಅಲ್ಲಿ ರಾಯಬಾಗದಾಗ ಹಿಂದುಳಿದ ವರ್ಗ ಮತ್ತು ಕುರುಬರ ಮತದಾರ ಭಾಳ ಅದಾವ್ರಿ. SC ST ಅಲ್ಲಿ ಮತದಾರ ಭಾಳ ಅದಾರ, ಮುಸಲ್ಮಾನರ ಮತದಾರ ಭಾಳ ಅದಾವ್ರಿ. ಇವ್ರನ್ನೆಲ್ಲ ಒಗ್ಗೂಡಿಸಿ ಒಂದ ಸ್ಟೇಜ್ ಮೇಲೆ ಅದಕ್ಕೆ ನೇತೃತ್ವ ವಹಿಸಿದಂಥ ಮಹಾವೀರ್ ಮೋತೆ, ಅಬ್ಬಾಸ್ ಮುಲ್ಲಾ ಮತ್ತು ಚಿಂಗಳೆ ಮಹೇಂದ್ರ ತಮ್ಮಣ್ಣವರ ಮತ್ತು ನಮ್ಮ ದೇವಾನಂದ ರತ್ನಾಕರ ಇವರು ಎಲ್ಲರೂ ಕೂಡಿ ಒಂದು ವೇದಿಕೆ ಕಲ್ಪಿಸಿ ಒಂದು ಇಂಥ ರಣರಂಗ ಮಾಡ್ಯಾರಲ್ಲಿ. ಅದನ್ನೆಲ್ಲ ಸವಿಸ್ತಾರವಾದ ವಿಡಿಯೋ ತೋರ್ಸಾಕತ್ತನ್ರೆ. ಇನ್ನು ಇದಕ್ಕೆ ಏನಾಕೈತಿ ನೀವು ಹೇಳ್ಬೇಕು. ಫಲಿತಾಂಶ ದಿನೇ ದಿನೇ ಬರಾಕೈತೆ ಸಮೀಪ. 5 ತಾರೀಕು, 6 ತಾರೀಕು, 7 ತಾರೀಕು, 8 ತಾರೀಕು, 9ಕ್ಕೆ ಮುಗೀತ ಸಾಯಂತಿ, 10ಕ್ಕೆ ಮತದಾನ. ಇನ್ನು ಮತ್ತೆ ಏನೇನು ನಡೀತೈತಿ ಅದಕ್ಕೆ ತಕ್ಷಣ ಮತ್ತೆ ರಿಯಾಕ್ಟ್ ಕೊಟ್ಟಾರ್ರಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ. ಏನು ಹೇಳ್ತಾರ ಗೊತ್ತೈತೇನ್ರಿ? 14ನೇ ತಾರೀಕು ತನಕ ನಾ ಏನು ಮಾತಾಡೋದಿಲ್ಲ, 14ನೇ ತಾರೀಕು ನಂತರ ಒಂದು ಪ್ರೆಸ್ ಮೀಟ್ ಮಾಡಿ ಈ ಡಿ.ಕೆ. ಶಿವಕುಮಾರ್ ಮತ್ತು ಕಾಂಗ್ರೆಸ್ದ ಬಣ್ಣ ಬಯಲು ಮಾಡ್ತನೋ, 20 ವರ್ಷದ ಇತಿಹಾಸನ ಒಮ್ಮೆ ಹೇಳಿಬಿಡ್ತನೋ. ಅದ್ರ ಸಲುವಾಗಿ ಮಾಧ್ಯಮದವರು ನೀವು ಶಾಂತಿರ್ರಿ ಅಂತೇಳಿ ಗುಡುಗಿದ ಮಾತ್ರ ಭಾಳ ನಿಗೂಢ ಐತ್ರ. ಅವ್ರು ಏನು ಹೇಳ್ತಾರೆ ಇನ್ನು ನೋಡ್ಬೇಕು. ಅದನ್ನೆಲ್ಲ ನೋಡ್ಕೊಂಡಿನ ರಾಜಕೀಯ ತಿರುವು ಏನಾಕೈತಿ ಬೆಳಗಾವಿ ಜಿಲ್ಲಾದಾಗ ಅಧಿವೇಶನ ಗದ್ದಲ ಬರಾಕತೈತಿ. ಈ ಅಧಿವೇಶನ ಗದ್ದಲದಾಗ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ ಏನೇನು ಗುಡ್ಕೋತ ಹೋಗ್ಯಾರ, ಅಶೋಕ ಪಟ್ಟನ್ನು ಸಾಥ ನೀಡ್ಯಾರ, ಇವೆಲ್ಲ ವಿದ್ಯಮಾನ ನೋಡಿದ್ರೆ ಮತ್ತು ಬೆಳಗಾವಿ ಜಿಲ್ಲಾದ ಗರಿಗೆದರಿದ ಕಾಂಗ್ರೆಸ್ ಮತ್ತು BJP ಮತ್ತು ಪಕ್ಷೇತರ ಹೋರಾಟ. ಇನ್ನು ಗೆಲುವು ಯಾರು ಕೊರಳಿಗಿರಿ ಇನ್ನು ನೀವು ಹೇಳ್ಬೇಕ್ರಲ್ಲ. ಇನ್ನು ನೀವು ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾಕಂದ್ರೆ ಅಶೋಕ್ ಪೂಜಾರಿನೂ ಕಾಂಗ್ರೆಸ್ಸರು ತುದಿಗಾಲ ಮೇಲೆ ನಿಂತಿದ್ರು, ಅವ್ರಿಗೂ ಡಿ.ಕೆ. ಶಿವಕುಮಾರ್ ಮಸ್ತ್ ವೇದಿಕೆ ಕಲ್ಪಿಸಿಕೊಟ್ಟ. ಬಾಜು ಲಕ್ಷ್ಮಿ ಅಕ್ಕನೂ ಅದಾಳ, ಅವಳು ಭಾಳ ಖುಷಿಯಿಂದ ಸ್ವಾಗತ ಮಾಡಿ ಅಣ್ಣ ಕಾಂಗ್ರೆಸ್ಗೆ ಬಂದ್ರಿ ಭಾಳ ಚಲೋ ಆತು ಅಂದದ್ದನ್ನು ಸಹಿತ ಒಂದು ಸಣ್ಣ ವಿಡಿಯೋ ಹಾಕಾಕತ್ತ ನೋಡ್ರಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ಎಲ್ಲರಿಗೂ ಅನುಮತಿ ಕೊಡ್ತಾರೆ. ನಮಸ್ಕಾರ.
ರಾಮ ಜೋಯಿಸ್ ಯಾವ ಪಾರ್ಟಿಯವರು? ಬಿಜೆಪಿ. ಆ ಯಡಿಯೂರಪ್ಪ ಎಲ್ಲೋಗಿದ್ದೆ, ಬಸವರಾಜ ಬೊಮ್ಮಾಯಿ ಎಲ್ಲೋಗಿದ್ದೆ, ಈಶ್ವರಪ್ಪ ಎಲ್ಲೋಗಿದ್ದೆ? ಆಗ ಹಿಂದುಳಿದವರಿಗೆ ಮೀಸಲಾತಿ ಬೇಡ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋದವರು ಇವರು. ಹಿಂದುಳಿದವರಿಗೆ ಮೀಸಲಾತಿ ಬೇಡವಾ? ಮಹಿಳೆಯರಿಗೆ ಮೀಸಲಾತಿ ಬೇಡವಾ? ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಬೇಡವಾ? ಬೇಕು ಅನ್ನೋದಾದರೆ ಈ ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿ. ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಗೆಲ್ಲಬಾರದು. ಆ ರಮೇಶ್ ತಮ್ಮನ್ನು ನಿಲ್ಲಿಸಿದಾರಲ್ಲ, ಆ ಲಖನ್ ಜಾರಕಿಹೊಳಿ ಅಲ್ಲ, ಲಖನ್ ಸೋಲ್ಬೇಕು. ಇವರು ಚೆನ್ನರಾಜ ಹಟ್ಟಿಹೊಳೆ ಮೊದಲನೇ ಸುತ್ತಿನಲ್ಲೇ ಗೆದ್ದು ಹೈಯೆಸ್ಟ್ ವೋಟ್ ತಗೊಂಡು ವಿಧಾನ ಪರಿಷತ್ತಿಗೆ ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡ್ತೀರಿ ಅಲ್ವಾ? ಅದು ಹೇಳಕ್ಕೋಸ್ಕರ ಬೆಂಗಳೂರಿಂದ ನಾನು ಶಿವಕುಮಾರ್ ಬಂದಿದ್ದೀವಿ. ದಯವಿಟ್ಟು ಮಾಡಿ, ದಯವಿಟ್ಟು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಿ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಇವತ್ತಿನ ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಹಾಗೂ.
ಎರಡು ವಿಧಾನಸಭಾ ಕ್ಷೇತ್ರದ ಮೆಂಬರ್ಸ್ ಬಂದಿದ್ದೀರಿ, ಒಳ್ಳೆ ಪವಿತ್ರವಾದಂತಹ ಸಂದರ್ಭದಲ್ಲಿ ಸೇರಿದ್ದೀರಿ. ರಾಮದುರ್ಗ, ಸವದತ್ತಿ ಇವೆರಡೂ ಕೂಡ ರಾಜಕಾರಣ ಜೊತೆಗೆ ಬಹಳ ಧರ್ಮದಲ್ಲಿ ಬಹಳ ನಂಬಿಕೆ ಇಟ್ಕೊಂಡು, ದೇವರಲ್ಲಿ ನಂಬಿಕೆ ಇಟ್ಕೊಳ್ಳುವಂತ ಒಳ್ಳೆ ಜನಾಂಗ. ಯಾವಾಗಲೂ ನುಡಿದಂತೆ ನಡೀತೀರಿ. ಎಲ್ಲಮ್ಮ ದೇವಿ ಈ ಕಡೆ ಬಂದು ಈಗ ನಮ್ಮ ಪಟ್ಟಣ ತೋರಿಸಿದ್ರು. ಶಿವನೇ ದೊಡ್ಡ ಶಿವ, ಎತ್ತರ ಶಿವ ಕಟ್ಬಿಟ್ಟಿದ್ದಾರೆ. ಶಿವನ ದರ್ಶನ ಮಾಡಿಕೊಂಡು ನಾನು ಸಿದ್ದರಾಮಯ್ಯನವರು ಬಂದಿದ್ದೀವಿ. ಶಿವನ ದರ್ಶನ ಮಾಡ್ಬಿಟ್ಟು ನಿಮ್ ದರ್ಶನ ಮಾಡ್ತಾ ಇದ್ದೀವಿ. ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ, ನಿಂಬೆಗೆ ಹುಳಿ ಇಲ್ಲ, ದುಂಬಿಗೆ ಕರಿ ಇಲ್ಲ, ಶಂಭುಕ್ಕಿನ್ನ ಅಧಿಕ ದೇವರಿಲ್ಲ. ಅಂದ್ರೆ ನಿಂಬೆಹಣ್ಣಿದೆಯಲ್ಲ, ಎಲ್ಲ ಹುಳಿಗಳಿಗಿನ್ನ ಶ್ರೇಷ್ಠವಾದಂತಹ ಹುಳಿ ನಿಂಬೆಹಣ್ಣಲ್ಲಿ ಇರ್ತದಂತೆ. ದುಂಬಿಗಿನ ಕರಿ ಇಲ್ಲ ಅಂದ್ರೆ ಕಪ್ಪು. ಈ ಹಳ್ಳಿಲೆಲ್ಲ ಓಡಾಡಂತ ತುಂಬಿ ಗ್ಲಾಸ್ಗಿನ್ನ ಜಾಸ್ತಿ ಕಪ್ಪಿರ್ತದಂತೆ. ಈ ಮೈಕಲ್ಲಿ ಗ್ಲಾಸಲ್ಲಿ ಕೂದಲಕ್ಕಿಂತ ಜಾಸ್ತಿ ಹಳ್ಳಿಲಿ ಓಡಾಡಂತ ತುಂಬಿ, ಕರಿ ತುಂಬಿ, ಅದು ಶ್ರೇಷ್ಠವಾದ ಕಪ್ಪು.
ಶಂಭುಕ್ಕಿನ್ನ ಅಧಿಕ ದೇವರೆಲ್ಲ ಎಲ್ಲಾ ದೇವರಿಗಿನ್ನ ಹಿಂದೂ ಧರ್ಮದಲ್ಲಿ ಶಂಭು ಅಂದ್ರೆ ಈಶ್ವರ, ಶಿವ, ಅವರೇ ದೊಡ್ಡ ದೇವರಾದಂತೆ. ಅದಾದ್ಮೇಲೆ ಏನ್ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಂಬೆಗೂ ಮುಳಿ ಇಲ್ಲ, ದುಂಬಿಗೂ ಕರೆ ಇಲ್ಲ, ಶಂಭುಕ್ಕಿನ್ನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ಹಂಗೆ ನಾನು ಸಿದ್ದರಾಮಯ್ಯನವರು ಈ ಬೆಳಗಾಂ ಜಿಲ್ಲೆಯ ಎಲ್ಲ ಪಂಚಾಯಿತಿ ಮತ್ತು ಸ್ಥಳೀಯ ಸಂಸ್ಥೆಯ ಸದಸ್ಯರು ಸ್ವಾಭಿಮಾನಕ್ಕೆ ದುಡಿಯುವಂಥವ್ರಿಗೆ, ಕಾರ್ಯಕರ್ತರಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ತಮ್ಮ ಆತ್ಮ ಗೌರವನ ಕಾಪಾಡಿಕೊಂಡು ಇವತ್ತು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಏನು ಎಲೆಕ್ಷನ್ ನಡೀತಾ ಇದೆ, ಅವರು ಪಟ್ಟಣದವರು ಇವತ್ತೆಲ್ಲ ನೀವೆಲ್ಲ ಏನ್ ಸೇರಿದ್ದೀರಿ, ಅತಿ ಹೆಚ್ಚು ಮತವನ್ನ ಕಾಂಗ್ರೆಸ್ಗೆ ನಂಬರ್ 1 ಪ್ರಾರ್ಥಿಸಿದ ಮತವನ್ನ ಕೊಟ್ಟು ಆಯ್ಕೆ ಮಾಡ್ತೀರಿ ಅನ್ನೋ ನಂಬಿಕೆಯಿಂದ ಇಲ್ಲಿಗೆ ಬಂದಿದ್ದೇವೆ. ಯಾಕೆ ಕೊಡಬೇಕು ಓಟು? ಇದು ಒಂದು ದೊಡ್ಡ ಪ್ರಶ್ನೆ. ಈಗ ನೀವೆಲ್ಲ ಗ್ರಾಮ ಪಂಚಾಯಿತಿ ಆಯ್ಕೆ ಆಗಿದ್ದೀರಿ, ನಿಮ್ಗೆ ನೀವೆಲ್ಲ ನಾಯಕರುಗಳು, ನೀವು ನಾಯಕರುಗಳು, ಜನ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಿಮಗೆ ಬೇಕಾದಷ್ಟು ಕಾರ್ಯಕರ್ತರೆಲ್ಲ ದುಡಿದಿದ್ದಾರೆ. ಅವರೆಲ್ಲ ನೀವು ದುಡಿಲಿಲ್ಲ ಅಂದ್ರೆ ನೀವು ನಾಯಕರಾಗ್ತಿರ್ಲಿಲ್ಲ. ನೀವೆಲ್ಲ ಇಲ್ಲ ಅಂದ್ರೆ ನಾವು ನಾಯಕರಿಲ್ಲ. ನಾವು ಸ್ಟೇಜ್ ಮೇಲೆ ಇರೋರು, ನೀವು ಮಾಡಿದ್ರೆ ನಾವು ಸ್ಟೇಜ್ ಮೇಲೆ ಕೂತ್ಕೊಳ್ಳೋಕೆ ಸಾಧ್ಯ, ಇಲ್ಲ ಅಂದ್ರೆ ನಾವು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ನೀವು ನಾವೆಲ್ಲ ಒಂದೇ. ಸ್ವಲ್ಪ ಹೆಸರು ಬೀರು ಬೇರೆ ಬೇರೆ ಇದೆ, ಅನುಭವದ ಮೇಲೆ ಮೇಲೆ ಕುಂಡಿಸ್ಬಿಟ್ಟವ್ರಷ್ಟೇ. ಇವತ್ತು ನಿಮ್ಗೊಂದು ಹಕ್ಕಿದೆ. ಈಗ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದವರು, ಅವರು ನಾಳೆ ಬಾದಾಮಿಲಿ ಅವ್ರ ಓಟಿದೆ, ಸತೀಶ್ಗೂ ಓಟಿದೆ, ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು. ಇದು ಪ್ರಜಾಪ್ರಭುತ್ವ. ಸೊ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ
ಸರ್ ಹಂಗೆ ಇರಿ ಸರ್. ಒಂದೇ ಒಂದು ಫೋಟೋ ಫೋಟೋ ಸರ್ ಒಂದು ನಿಮಿಷ.
Okay, all the best. Thank you.